ಒಂದು ವಾರದಲ್ಲಿ 2ರಿಂದ 3 ಸಕ್ಸಸ್ ಸ್ಟೋರೀಸು ಪಿಗ್ಮೆಂಟೇಷನ್ ವಾಸಿಯಾಗಿರೋದು ಇವತ್ತಿನ ವೀಡಿಯೋನ ಸ್ಟಾರ್ಟಿಂಗ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹೆಸರು ನೆನಪಿದೆ, ಬಟ್ ಅವ್ರು ಏನು ಕಂಟೆಂಟ್ ಹಾಕಿದ್ದಾರೆ ಅಂತ ನೆನಪಿಲ್ಲ. ಸೊ ಅದಕ್ಕೆ ಇನ್ನೊಂದು ಮೊಬೈಲಿಂದ ಓದಿ ಹೇಳ್ತೀನಿ. ಅವ್ರಿಗಿನ್ನೂ ರಿಪ್ಲೈ ಮಾಡಿಲ್ಲ, ನಾನು ರಿಪ್ಲೈ ಮಾಡ್ತೀನಿ ಈಗ. ಫಸ್ಟು ವೀಡಿಯೋ ಸ್ಟಾರ್ಟಿಂಗಲ್ಲಿ ಹೇಳ್ಬಿಡೋಣ ಅಂತ. ಭವ್ಯ ಭವಿ ಮ್ಯಾಮ್ ಅವರು ಕೊಡಗು ಅವರು, ಅವರ ನಮ್ಮ ಆತ್ಮೀಯರು, ನಮ್ಮ ಉಷಾ ಜಯಂತಿ ಮ್ಯಾಮ್, ಶಶಿ ಮ್ಯಾಮ್ ಜೊತೆ ಇವರು ಕೊಡಗು ಅವರು ಇವರು. ಮತ್ತು ಇನ್ನೊಬ್ಬರು ಮ್ಯಾಮು ಇದ್ದಾರೆ, ಅವರು ಅಷ್ಟೇ, ಶರಣ್ಯ ಮ್ಯಾಮ್ ಅಂತ. ಸೊ ಅವ್ರು ಏನು ಹಾಕಿದ್ದಾರೆ ಅಂದರೆ ತುಂಬ ಮನಸ್ಸಿಗೆ ಮುಟ್ತು ಅವರ ಕಮೆಂಟು, ಯಾಕಂದರೆ ತುಂಬ ಇಷ್ಟ ಆಯಿತು ನನಗೆ ಅವ್ರ comment. Thank you so much Bhavya ma'am. ನೀವು ಒಂದು ಸಲ ಕೇಳಿಸ್ಕೊಳ್ಳಿ. ಭವ್ಯ ಭವಿ ಮ್ಯಾಮ್ ಅಂತ ಕೊಡಗು ಅವರು, ಅವ್ರು ಕಮೆಂಟ್ ಹಾಕಿರೋದು, thank you Hema ma'am, you are my god. ನನಗೆ ಪಿಗ್ಮೆಂಟೇಷನ್ 70% ಕಮ್ಮಿಯಾಗಿದೆ. Thank you so much for Nalpamaradi oil. ಮುಲತಿಯಿಂದ ನಾನು ಸ್ಟಾಫ್ ನರ್ಸ್. ನರ್ಸು ಅಂದರೆ ನಮಗಿನ್ನ ಅವ್ರಿಗೆ ಇನ್ನೂ ಯಥೇಚ್ಛವಾಗಿರೋ ನಾಲೆಜ್ ಇರುತ್ತೆ ಅಲ್ವಾ? ಪಿಗ್ಮೆಂಟೇಷನ್ ಅಂದಲ್ಲ, ಬೇರೆ ಥರ ವಿಷಯದಲ್ಲೂ ಅಷ್ಟೇ, ಡಿಸೀಸು ಬೇರೆ ಬೇರೆ ಕಾಯಿಲೆ ಎಲ್ಲ ಅವ್ರಿಗೆ ಎಷ್ಟು ನಾಲೆಜು, ಯಾವ ಡಾಕ್ಟ್ರ್ ಹತ್ರ ಹೋದರೆ ಏನು ವಾಸಿಯಾಗಿರುತ್ತೆ ಅಂತ ಅವ್ರಿಗೆ ಗೊತ್ತಿರುತ್ತೆ ಅಲ್ವಾ? ಆದರೂ ನಿಮ್ಮ ಮಾತಿನ ಮೇಲೆ ನಂಬಿಕೆ ಇಟ್ಟು ಯೂಸ್ ಮಾಡಿದೆ, so it's successful, I am very happy from your suggestion ಅಂತ ಹೇಳಿದ್ದಾರೆ. Thank you so much Bhavya ma'am, you are an inspiration. ನಿಮ್ಮಂಥವ್ರ inspiration. ನಾನು ಅದಕ್ಕೆ ಕೇಳೋದು ಫೀಡ್ಬ್ಯಾಕ್ ಫೀಡ್ಬ್ಯಾಕ್ ಅಂತ ಅಷ್ಟೇ. ನಿಮ್ಮ ಒಂದು ಮಾತು ತುಂಬ ತಡ್ತು. ನಾನು ಯಾವತ್ತೂ ಭಗವಂತ ಅಲ್ಲ, ಭಗವಂತ ಅಲ್ಲಿದ್ದಾನೆ. ಸೊ ಎಷ್ಟು ಜನ ನಂಬ್ತಿರೋ ಇಲ್ವೋ ಗೊತ್ತಿಲ್ಲ. ನಾನು ಪ್ರತಿದಿನ ಪೂಜೆ ಮಾಡಬೇಕಾದ್ರೆ ನಾನು ದೇವ್ರ ಹತ್ರ ಕೇಳ್ಕೊಳ್ಳೋದಿಷ್ಟೇ, ಯಾರ್ಯಾರು ರೆಮಿಡೀಸ್ ಮಾಡ್ತಿದ್ದೀರೋ ದೇವರೇ ಒಳ್ಳೇದು ಮಾಡಪ್ಪ ಅಂತ. ಕೆಲವರು ಅದನ್ನು ನೆಗೆಟಿವ್ ಆಗು ತಗೊಳ್ಬೋದು, ಬಟ್ ನಾನು ಅದಕ್ಕೆ ತಲೆ ಕೆಡಿಸ್ಕೊಳ್ಳಲ್ಲ. But my way of approach to God ಈ ಥರ, ಓಕೆನಾ? ಸೊ ಆಲ್ the best ಅಂತ ಹೇಳ್ತೀನಿ. Thank you so much Bhavya ma'am. ನನ್ನ ಮಾತಿನ ಮೇಲೆ ನಂಬಿಕೆ ಇಟ್ಟು ನೀವು ಮಾಡಿರೋದಕ್ಕೆ, ಅದು ನೀವು ನರ್ಸ್ ಅಂತ ಬೇರೆ ಹೇಳ್ತಿದ್ದೀರಾ, ಸೊ ನಿಮಗೆ ಇನ್ನೂ ಡಬಲ್ ಗೊತ್ತಿರುತ್ತೆ. So thank you so much, thank you. ಇದೇ ಥರ ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ ಅಂತ ಹೇಳ್ತಾ ಒಂದು ಸಲ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ, ಇನ್ನೊಬ್ಬರು ನಮ್ಮ ಪ್ಯಾಡಿ ಅನ್ನೋರ್ದು ಇದೆ ಅಲ್ಲಿ, ಅವ್ರದ್ದು ID paddy ಅಂತ ಇದೆ. So hello ma'am, I am also following tips shown in your videos for pigmentation. There are changes in my pigmentation. Nose ಮೇಲೆ ತುಂಬಾ ಕಮ್ಮಿ ಆಗ್ತಿದೆ. ಸುಮಾರು ಜನ ಮೂಗು ಮೇಲೆ ಕಮ್ಮಿ ಆಗ್ತಿಲ್ಲ ಅಂತಿದ್ದಾರಲ್ಲ, ಸೊ ನೋಡಿ ನೋಸ್ ಮೇಲೆ ತುಂಬಾ ಕಮ್ಮಿ ಆಗ್ತಿದೆ, ಚಿನ್ ಹತ್ರ ಇದೆ. I am trying the same for it, thank you so much ಅಂತ ಹಾಕಿದ್ದಾರೆ. ಇದು ಒಂದು 3 ಡೇಸಿನ ನಮ್ಮ ಸಕ್ಸಸ್ಫುಲ್ ಸ್ಟೋರೀಸ್ದು ಜರ್ನಿ. ಇದೇ ಥರ 40 ಜನದಲ್ಲಿ 41, 42 ಆಯಿತು. ಸೊ ಪ್ಯಾಡಿ ಅವ್ರಿಗೂ ಅಷ್ಟೇ ಆಲ್ the best ಅಂತ ಹೇಳ್ತೀನಿ. ಸೊ ಇವತ್ತಿನ ವೀಡಿಯೋ ಬರೋದಾದರೆ ಅತಿ ಅದ್ಭುತವಾದ ಆ್ಯಂಟಿ ಆಕ್ಸಿಡೆಂಟ್ ವಿಟಮಿನ್ ಸಿ ಇದೆ. ಜಾಸ್ತಿ ತಡ ಮಾಡೋದು ಬೇಡ. ಪ್ರತಿಯೊಂದು ವಸ್ತು ನಾನು ಏನೇನು ಉಪಯೋಗಿಸ್ತಿದ್ದೀನಿ ಎಲ್ಲ ಫ್ಯಾಕ್ಟ್ಸ್ ಟೆಸ್ಟ್ ಮಾಡಿ ದಯವಿಟ್ಟು ಉಪಯೋಗಿಸಿ. ಈ ಪಾಯಿಂಟ್ನ ಕ್ಲಿಯರ್ ಮಾಡ್ತೀನಿ.
ಸೆಕೆಂಡ್ ಪಾಯಿಂಟ್ ಏನು ಅಂದರೆ, ಸುಮಾರು ಜನ ನೀವು ಮುಲತಿ ಎಲ್ಲಿ ತೊಗೊಂಡಿದ್ದೀರಾ, ನೀವು ಆಲಮ್ ಎಲ್ಲಿ ತೊಗೊಂಡಿದ್ದೀರಾ? ನಾನು ಕ್ಲಿಯರಾಗಿ ಹೇಳ್ತಿದ್ದೀನಿ, ನನ್ನ ಪ್ರತಿಯೊಂದು ವಸ್ತುನೂ ಆಯುರ್ವೇದ ಬ್ರ್ಯಾಂಡೇ ನಾನು ರೆಕಮೆಂಡ್ ಮಾಡೋದು. ಮತ್ತು ನಲಪಮರಾಡಿ ಆಯಿಲ್ ಕೋಟಕಲ್ ಆಯುರ್ವೇದಿಕ್ ಶಾಪ್ ನಾನು ರೆಕಮೆಂಡ್ ಮಾಡ್ತೀನಿ. ಅದು ಯಾವ ಬ್ರಾಂಚ್ ಆದರೂ ಆಗಿರ್ಬೋದು, ನನ್ನ ಏರಿಯಲ್ಲೇ ತೊಗೊಳ್ಳಿ ಅಂತ ನಾನು ಹೇಳ್ತಿಲ್ಲ, ನಿಮ್ಗೆ ಅದು ಆನ್ಲೈನಲ್ಲೂ ಅವೈಲಬಲ್ ಇದೆ ಈ point. So Kottakkal brand Ayurvedic branch ಅವ್ರ ಬ್ರ್ಯಾಂಡು, ಇಲ್ಲಿ ಆಯುರ್ವೇದ ಬ್ರ್ಯಾಂಡ್. ಆಯುರ್ವೇದ ಬಿಟ್ಟು ಬೇರೆ ಬ್ರ್ಯಾಂಡ್ ನಾನು ಇಟ್ಕೊಂಡಿಲ್ಲ. ಅಕಸ್ಮಾತ್ ನೀವು ಬೇರೆ ತೊಗೊಂಡ್ರೆ ನನಗೆ ರಿಸಲ್ಟ್ ಗೊತ್ತಿಲ್ಲ. ಸೊ ಇವ್ರದ್ದೆಲ್ಲ ಪಾಸಿಟಿವ್ ನೋಟ್ನ ನೋಡಿಬಿಟ್ಟು ಇವತ್ತಿನ ವೀಡಿಯೋಗೆ ಹೋಗೋಣ. Welcome to Hema Nagaraj Vlogs. ನಾನು Hema. Bhavya ma'am and Paddy ma'am, all the best. ಇನ್ನೂ ಸೂಪರಾಗಲಿ ನಿಮ್ಮ ಸ್ಕಿನ್ನು ಅಂತ ಹೇಳ್ತಾ, ನನ್ನ ಬೆಸ್ಟ್ ವಿಶಸ್ ಯಾವಾಗಲೂ ಇರುತ್ತೆ, ಎಲ್ಲರ ಜೊತೆಯೂ ಇರುತ್ತೆ. ಸೊ ನಿಮ್ಮಿಬ್ರದ್ದು ಇನ್ನೂ ಕ್ಲಿಯರ್ ಆಗ್ತಿದೆ ಅಂದರೆ ನನಗೆ ತುಂಬ ಖುಷಿ ಆಯಿತು ಇವತ್ತಿನ ವೀಡಿಯೋ. ಫ್ರೆಂಡ್ಸ್, ಇಲ್ಲೊಂದು 6ರಿಂದ 7 ನಾಟಿ ತುಳಸಿ ತೊಳೆದು ಇಟ್ಕೊಂಡಿದ್ದೀನಿ ಕುಡಿಯೋ ನೀರಲ್ಲಿ. ಇಲ್ಲಿ ಸುಮಾರು ಒಂದು ಕಾಲು ಚಮಚದಷ್ಟು ಪ್ಯಾರಾಚೂಟ್ ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ. ಇದು ನಾಟಿ ಎಲೆ ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅದನ್ನು ಕುಡಿಯೋ ನೀರಲ್ಲಿ ಒಂದು 10 ನಿಮಿಷ ನೆನೆ ಹಾಕ್ಕೊಂಡಿದ್ದೀನಿ ಕ್ಲೀನಾಗಿ ವಾಶ್ ಮಾಡೋದಕ್ಕೆ. ಇಲ್ಲಿ ನಾನು ಆಲಮ್ ಶುದ್ಧೀಕರಣ ಮಾಡಿರೋದು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಎರಡು ರೀತಿ ಇದೆ ಶುದ್ಧೀಕರಣ ಮಾಡುವಾಗ ಪುಡಿ ಮಾಡೋ ರೀತಿ. ಒಂದು ದಪ್ಪ ದಪ್ಪಕ್ಕೆ ಪುಡಿ ಮಾಡಿದ್ದೀನಿ, ಒಂದು ನೈಸ್ ಪೌಡ್ರಾಗಿ ಪುಡಿ ಮಾಡಿದ್ದೀನಿ. ಎರಡು ಒಟ್ಟಿಗೆ ಬೆರೆಸಿಟ್ಟಿದ್ದೀನಿ ನೋಡಿ, ನಿಮ್ಗೆ ಕಾಣ್ತಿರ್ಬೋದು. ಇದೆಲ್ಲ ಏನಕ್ಕೆ ಅಂತ ಹೇಳ್ತೀನಿ. ಇವತ್ತು ಪೌಡ್ರು ಮತ್ತು ಆ ದಪ್ಪ ಇರೋದು ಎರಡೂ ಯೂಸ್ ಮಾಡ್ಕೊಳ್ತೀನಿ. ಇಲ್ಲಿ ಒಂದು 2 ಚಿಟಿಕೆಯಷ್ಟು ಕಾಲು ಚಮಚ ಕೊಬ್ಬರಿ ಎಣ್ಣೆಗೆ ಒಂದು 10 ನಿಮಿಷ ನೆನೆ ಹಾಕ್ಕೊಳ್ತಾ ಇದ್ದೀನಿ. 10 ನಿಮಿಷ, ಕಾಲು ಚಮಚಕ್ಕಿಂತ ಕಮ್ಮಿ ಇರಬೇಕು ಎಣ್ಣೆ. ಜಾಸ್ತಿ ಆದರೆ ಮುಖ ಕಪ್ಪಾಗುತ್ತೆ, ಜಾಸ್ತಿ ಹೊತ್ತಿಟ್ಟರೆ ಮುಖ ಕಪ್ಪಾಗುತ್ತೆ. It is proven scientifically. ಅದಕ್ಕೆ ಸುಮಾರು ಜನ ಹೇಳ್ತಾರಲ್ಲ ಕೊಬ್ಬರಿ ಎಣ್ಣೆ ಹಾಕಿದ್ರೆ ಮುಖ ಕಪ್ಪಾಗುತ್ತೆ ಅಂತ, ಇದೇ ರೀಸನು. ಇಲ್ಲಿ ನಾನು ಪೌಡ್ರು, ನೈಸ್ ಪೌಡ್ರು, ಶ್ರೀಗಂಧದ ಥರ ಇರಬೇಕು ಪೌಡ್ರು, ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿ ಒಂದು 10 ನಿಮಿಷ ನೆನೆ ಹಾಕ್ಕೊಳ್ತೀನಿ. ಬಿಟ್ಟುಬಿಡ್ತೀನಿ, ಬೌಲ್ನ ಟಚ್ ಮಾಡಲ್ಲ, ಆಯಿತಾ? ಈಗ ನಾನು ಬಳಸಿರೋದು ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿರೋ ಮೊಸರು. ಮೊಸರು ಜೊತೆ ಏನೇನು ಮಿಕ್ಸ್ ಮಾಡಿದೆ ಅಂತ ಸ್ಟೆಪ್ ಬೈ ಸ್ಟೆಪ್ ಹೇಳ್ತೀನಿ. ಗಟ್ಟಿ ಮೊಸರು ತೊಗೊಂಡಿದ್ದೀನಿ. ಹಂಕರ್ಡ್ ಅಂದರೆ ಕರ್ಚೀಫಲ್ಲಿ ಕಟ್ಟಿ ಇದು ಮಾಡಿದ್ರೆ ಅದು ತುಂಬ ಚೆನ್ನಾಗಿರುತ್ತೆ, ಅದು ಒಳ್ಳೆ ರಿಸಲ್ಟ್ ಕೊಡುತ್ತೆ. ಇಲ್ಲಿ ನಾನು ತೊಗೊಂಡಿರೋದು ಗಟ್ಟಿ ಮೊಸರೆ, ಒಂದಿನದ ಮೊಸರು, ಫ್ರಿಜ್ಜಲ್ಲಿಟ್ಟಿರೋ ಮೊಸರು, ಆಯಿತಾ? ಒಂದು ನಾಟಿ ತುಳಸಿ ಇನ್ನೂ ನೆನೆಲಿ ಒಂದು 10 ನಿಮಿಷ ಅದನ್ನು ನೆನೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ಸ್ವಲ್ಪ ಕಲ್ಲು ಥರ ಇರೋ ಆಲಮ್ ಹಾಕಿದ್ದೀನಿ ನೋಡಿ, ಈ ಥರ ಕಲ್ಲು ಕಾಣ್ತಿದೆಯಾ ನಿಮಗೆ? ಅದನ್ನು ಹಾಕ್ಕೊಂಡು ಇದನ್ನು 10 ನಿಮಿಷ ಮೊಸರಲ್ಲಿ ಮುಚ್ಚಿಟ್ಬಿಡ್ತೀನಿ. ಮೊಸರು ಇದು ಕರಗುತ್ತೆ, ಫುಲ್ಲು ಕರಗಲ್ಲ, ಸ್ವಲ್ಪ ಕರಗುತ್ತೆ. ನಾವು ಕೊಟ್ಟಿರೋ ಡ್ಯೂರೇಷನ್ 10 ನಿಮಿಷ. 10 ನಿಮಿಷದ ಒಳಗಿರಲಿ, ಯಾವುದೋ 10 ನಿಮಿಷ. ಇವಾಗ ನಾನು 10 ನಿಮಿಷ ಅಂದರೆ ನೀವು ಒಂದು 8 ನಿಮಿಷ 7 ನಿಮಿಷ ಮಾಡ್ಕೊಳ್ಬೋದು ಹೊರತು 12 13 ಮಾಡ್ಕೊಳ್ಳೋಂಗಿಲ್ಲ. ಅದನ್ನೊಂದು 10 ನಿಮಿಷ ನೆನೆ ಹಾಕ್ಕೊಳ್ಳೋಣ. ಇಲ್ಲಿ ನಾನು ತುಳಸಿನ ತೊಳ್ಕೊಂಡಿದ್ದೀನಿ, ಚೆನ್ನಾಗಿ ತೊಳ್ಕೊಂಡು.
ತುಳಸಿನ ಚೆನ್ನಾಗಿ ಜಜ್ಕೊಳ್ತೀನಿ, ಅದು ರಸ ಬಿಡಬೇಕು. ದಯವಿಟ್ಟು ಮಿಕ್ಸಿಗೆ ಹಾಕೋಕೆ ಹೋಗ್ಬೇಡಿ. ಆಮೇಲೆ ಇದು ಯಾವುದನ್ನು ಸ್ಟೋರ್ ಮಾಡೋಕ್ಕೆ ಬರಲ್ಲ, ಎಣ್ಣೆ ಆಗಿರ್ಬೋದು, ಪ್ಯಾಕ್ ಆಗಿರ್ಬೋದು, ಯಾವುದನ್ನು ಸ್ಟೋರ್ ಮಾಡೋಕ್ಕೆ ಬರಲ್ಲ. ಚೆನ್ನಾಗಿ ನಾಟಿ ತುಳಸಿ ಇದ್ದರೆ ಇನ್ನೂ ಒಳ್ಳೆಯದು, ಓಕೆನಾ? ಇದನ್ನು ಚೆನ್ನಾಗಿ ಜಜ್ಜಿಕೊಂಡು ರಸ ತಗೊಳ್ತೀನಿ. ನೋಡಿ, ಇಷ್ಟು ನೈಸಾಗಿ ಜಜ್ಕೊಂಡ್ರೆ ಸಾಕು. ಇದನ್ನು ಆ ಜ್ಯೂಸನ್ನ ಸ್ಟ್ರೈನ್ ಮಾಡ್ಕೊಂಬಿಡ್ತೀನಿ ಒಂದು ಕಡೆ, ತೆಗ್ದಿಟ್ಕೊಂಬಿಡ್ತೀನಿ ಒಂದು ಕಡೆ. ಈಗ ಇದಕ್ಕೆ ಏನೇನು ಹಾಕಬೇಕು ಅಂತ ಹೇಳ್ತೀನಿ. ಆವಾರ ಹೂ, ಆವರೆ ಹೂವು ಅಂತ ಸಿಗುತ್ತೆ ಹಳ್ಳಿಗಳ ಕಡೆ, ಫ್ರೀ ಆಫ್ ಕಾಸ್ಟ್ ಇದು. ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿದೆ, ಪಿಗ್ಮೆಂಟೇಷನ್ ಸ್ಕಾರ್ಸ್ನ ತೆಗೆಯೋ ಶಕ್ತಿ ಇದೆ, ಸ್ಕಿನ್ ವೈಟ್ನಿಂಗ್ ತೆಗೆಯೋ ಶಕ್ತಿ ಇದೆ. ಈ ರಸನ ಹಿಂಡ್ಕೊಳ್ತೀನಿ, ಸಾಕು. ಒಂದು 6ರಿಂದ 7 ನನಗೆ ಅಷ್ಟೇ ಅವೈಲಬಲ್ ಇದ್ದಿದ್ದು. ನಿಮ್ಮ ಹತ್ರ ಜಾಸ್ತಿ ಇತ್ತು ತುಳಸಿ ಗಿಡ ಎಲೆಗಳು ಜಾಸ್ತಿ ಇದೆ ಅಂದರೆ ಮೊಸರನ್ನ ಸ್ಕಿಪ್ ಮಾಡಿಬಿಟ್ಟು ಪೌಡ್ರಡ್ ಆಲಮ್ ಇದಕ್ಕೆ ಹಾಕಿ ಆ ಥರ ಮಾಡ್ಕೊಳ್ಳಿ, ಆಯಿತಾ? ನನ್ನ ಹತ್ರ ಚಿಕ್ಕ ಪಾಟ್ ಇರೋದು, ಸೊ ನನಗೆ ಅಷ್ಟೇ ಅವೈಲಬಲ್ ಇದ್ದಿದ್ದು ತುಳಸಿ. ಇದು ಫುಲ್ಲು ಮೊಸರನ್ನ ಸ್ಕಿಪ್ ಮಾಡಿಬಿಟ್ಟು ನೀವು ಈ ಥರ ಮಾಡ್ಕೊಳ್ಬೋದು. ನಾನು ಫಸ್ಟು ಅದು ತುಳಸಿಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ ಆವರೆ ಹೂವನ್ನ. ಪನ್ನೀರ್ ಹೂವಿನ ಪುಡಿ, ಓಕೆ, ಇದು ಎಲ್ಲ ಕಡೆ ಅವೈಲಬಲ್ ಇದೆ. ಇಲ್ಲ ಅಂದರೆ ಹೂವು ತಂದು ಒಣಗಿಸಿ ಮಾಡ್ಕೊಳ್ಳಿ. ವಿಟಮಿನ್ ಸಿ ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿರೋ ನುಗ್ಗೆ ಸೊಪ್ಪಿನ ಪುಡಿ ಹಾಕ್ತಾಯಿದ್ದೀನಿ. ಇದು ಮೂರು ಮಿಕ್ಸ್ ಮಾಡಿ ಒಂದು ಬಾಟ್ಲಲ್ಲಿ ನೀವು ಇಟ್ಕೊಳ್ಬೋದು, ಏರ್ ಟೈಟ್ ಬಾಟ್ಲಲ್ಲಿ. ಯಾವಾಗ ಬೇಕೋ ಆವಾಗ ಯೂಸ್ ಮಾಡ್ಕೊಳ್ಬೋದು. ನಾನಿವಾಗ ಇದನ್ನು ಮೂರೂ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಈಗ ನಾನು ಗಟ್ಟಿ ಮೊಸರು 10 ನಿಮಿಷ ಆಗಿದೆ ನೋಡಿ, ಆಲಮ್ನ ಅದರೊಳಗೆ ಹಾಕಿ ಇದನ್ನು ತೆಗೆದು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ, ಆಯಿತಾ? ಇದೇ ಜಾಗದಲ್ಲಿ ನೀವು ತುಳಸಿ ಹಾಕ್ಬೋದು. ತುಳಸಿ ರಸನ ಒಂದು ಕೈ ಮುಷ್ಟಿಯಷ್ಟು ಜಜ್ಜಿಬಿಟ್ಟು ರಸ ತೆಗೆದು ಸಹ ಹಾಕ್ಕೊಳ್ಬೋದು. 10 ನಿಮಿಷ ಆಗಿದೆ, ಆಲಮ್ನ ನೆನೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದಕ್ಕೆ ಒಂದು ಅರ್ಧ ಚಮಚದಷ್ಟು ನೀರು ಹಾಕ್ಬಿಟ್ಟು ಸ್ವಲ್ಪ ಲಿಕ್ವಿಡ್ ಮಾಡ್ಕೊಂಡಿದ್ದೀನಿ ನಾನು. ಲಿಕ್ವಿಡ್ ಮಾಡ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಈಗ ಕೊಬ್ಬರಿ ಎಣ್ಣೆ ರೆಡಿ ಇದೆ, ಪ್ಯಾಕ್ ರೆಡಿ ಇದೆ. ನುಗ್ಗೆ ಸೊಪ್ಪಿನ ಎಲೆಯ ಪುಡಿ ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿದೆ, ಎಂಜೈಮ್ಸ್ ಇದೆ, ಪಿಗ್ಮೆಂಟೇಷನ್ ತೆಗೆಯೋದಕ್ಕೆ ರಾಮಬಾಣ. ಪನ್ನೀರ ಹೂವಿನ ಪುಡಿ ಸ್ಕಿನ್ ವೈಟ್ನಿಂಗ್ ಮಾಯಿಶ್ಚರೈಸರ್. ಮೂರನೇದು ನಾನು ಬಳಸಿರೋದಿಲ್ಲಿ ಆವಾರ ಹೂವು ಪಿಗ್ಮೆಂಟೇಷನ್ಗೆ ರಾಮಬಾಣ. ಸೊ ಎರಡು ಡಾಮಿನೇಟಿಂಗ್ ಪಿಗ್ಮೆಂಟೇಷನ್ಗೆ ರಾಮಬಾಣ ತೊಗೊಂಡಿದ್ದೀನಿ ಇಲ್ಲಿ ನಾನು. ಯಟ್ ಅಗೇನ್ ಪ್ರತಿಯೊಂದು ಪ್ಯಾಚ್ ಟೆಸ್ಟ್ ಮಾಡಬೇಕು. ಈಗ ನಮ್ಮ ಪ್ಯಾಕ್ ರೆಡಿ ಇದೆ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ನಿಮ್ಗೆ ಏನಾರ ಡೌಟ್ಸು ಕ್ಯೂರೀಸ್ ಇದ್ದರೆ let me know. Ayurveda brand ಬೇಕಾದ್ರೆ ತೊಗೊಳ್ಳಿ, ಇಲ್ಲ ರಾ ಫಾರ್ಮಲ್ಲಿ ತೊಗೊಂಡು ನೀವು ಪೌಡ್ರು ಮಾಡಿ ಇಟ್ಕೊಳ್ಬೋದು, ಏನೂ ತೊಂದರೆ ಇಲ್ಲ, ಓಕೆನಾ? ಇನ್ನೇನಾರು ಡೌಟ್ಸು ಕ್ಯೂರೀಸ್ ಇದ್ದರೆ let me know. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ.
ನೋಡಿದ್ರಲ್ಲ ಏನು ರೆಡಿ ಮಾಡಿಕೊಂಡೆ ನಾನು ಅಂತ. ನಂಬರ್ 1, ಸುಮಾರು ಆಲ್ಮೋಸ್ಟ್ ಒಂದು 10 ನಿಮಿಷ ನೆನೆ ಹಾಕಿದ್ದೆ ಇದನ್ನು. ಕೊಬ್ಬರಿ ಎಣ್ಣೆಲಿ ಆಲಮ್ಮು ಶುದ್ಧೀಕರಣ ಮಾಡಿರೋದು ಕಂಪ್ಲೀಟಾಗಿ ಕರಗಬೇಕು, ಕಂಪ್ಲೀಟಾಗಿ ಕರಗಬೇಕು. ಅದನ್ನು ನಿಮ್ಗೆ ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆಯೋ, ಕೈ, ಮುಖ, ಬೆನ್ನು, ಕತ್ತು, ಕಾಲು, ತುಟಿ ಸುತ್ತ, fine. Patch test, patch test ನಾನು ಈಗಾಗಲೇ ಹೇಳಿದ್ದೀನಿ, ಆಯಿತಾ? ಇವರೆಲ್ಲ ವಾಸಿ ಮಾಡ್ಕೊಂಡಿರೋದು ಆಯುರ್ವೇದ ಬ್ರ್ಯಾಂಡಲ್ಲಿ, ಅದನ್ನು ನಾನು ಒತ್ತಿ ಹೇಳ್ತೀನಿ.
ಸೊ ನೋಡಿ, ನಿಮ್ಗೆ ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಅಲ್ಲಿ ಅಪ್ಲೈ ಮಾಡ್ಕೊಳ್ಳಿ. ಫೈನ್ ನೈಸ್ ಪೌಡ್ರ್ ಆಗಿರಬೇಕು, ಇಲ್ಲ ತರ್ತರಿ ಆದರೆ ಸ್ಕಿನ್ನು ಡ್ಯಾಮೇಜ್ ಆಗುತ್ತೆ, ಅದನ್ನು ಹೇಳ್ತಾ ಇದ್ದೀನಿ. ಶುದ್ಧೀಕರಣ ಮಾಡಿರೋ ಆಲಮ್.
ಓಕೆ, ನಾನು ಫುಲ್ ಫೇಸ್, ನಿಮ್ಗೆ ಎಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಅಲ್ಲೆಲ್ಲ ಅಪ್ಲೈ ಮಾಡಿ, ಇಲ್ಲ ಅಂದರೆ ಫುಲ್ ಫೇಸ್ ಅಪ್ಲೈ ಮಾಡ್ಕೊಳ್ಳಿ, ಅದು ನಿಮ್ಮ ಪರ್ಸ್ನಲ್ ಚಾಯ್ಸ್. ಓಕೆನಾ? ಅಪ್ಲೈ ಮಾಡಿಬಿಟ್ಟು ಲೈಟಾಗಿ ಮಸಾಜ್ ಮಾಡ್ಕೊಳ್ಳಿ, ಜಸ್ಟ್ 2 to 3 minutes. ಅದು ಆಯಿಲು ಪೆನಿಟ್ರೇಟ್ ಆಗಲಿ ಒಳಗಡೆ. ಆಲಮ್ ಹಾಕಿದ್ದೀವಿ, ಕೊಬ್ಬರಿ ಎಣ್ಣೆ 1 or 2 drops. Okay, ಈಗ ಏನು ಟಚ್ ಮಾಡಬೇಡಿ ಅದನ್ನು, ಇಮಿಡಿಯೇಟಾಗಿ. ಈಗ ಪ್ಯಾಕ್ ಹಾಕ್ತಾಯಿದ್ದೀನಿ ನಾನು. ಪ್ಯಾಕಲ್ಲಿ ಅವರ ಹೂವಿದೆ, ಆವರೆ ಹೂವು, skin whitening, vitamin C number 1. ನುಗ್ಗೆ ಸೊಪ್ಪಿನ ಎಲೆಗಳು, ಇದರದ್ದು ವೀಡಿಯೋನೂ ಇದೆ. ಯಥೇಚ್ಛವಾಗಿ ಆ್ಯಂಟಿ ಆಕ್ಸಿಡೆಂಟ್ ವಿಟಮಿನ್ ಸಿ ಇದೆ. ಅದನ್ನು ಜ್ಯೂಸ್ ಮಾಡ್ಕೊಂಡು ಖಾಲಿ ಹೊಟ್ಟೆಲಿ ಕುಡಿಯೋದ್ರಿಂದ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಓಕೆ, ಸೊ ಆ ಎಲೆಗಳನ್ನ ತಂದು ಪುಡಿ ಮಾಡಿ ಒಣಗಿಸಿ ಇಟ್ಕೊಳ್ಳಿ ಒಂದು ಡಬ್ಬದಲ್ಲಿ. ಇಲ್ಲ ಹೇಮ ಟೈಮ್ ಇಲ್ಲ ಅಂದರೆ 20-30 ರುಪೀಸ್ ನಮ್ಮ ಆಯುರ್ವೇದ ಬ್ರ್ಯಾಂಡ್ ಅವ್ರದ್ದೇ ತೊಗೊಳ್ಳಿ. ಸೊ ಈಗ ನಿಮ್ಗೆ ಗೊತ್ತಾಗ್ತಿರ್ಬೋದು, ಯಟ್ ಅಗೇನ್ ಎಲ್ಲದಕ್ಕೂ ಪ್ಯಾಚ್ ಟೆಸ್ಟ್ ಆಗಬೇಕು ಅಲ್ವಾ? ನೀವು ಡೈರೆಕ್ಟಾಗಿ ನುಗ್ಗೆ ಸೊಪ್ಪನ್ನ ತಂದು ಮಾಡೋಂಗಿದ್ರೆ ಫೈನ್. ತುಳಸಿ ಆ್ಯಂಟಿ ಆಕ್ಸಿಡೆಂಟ್, ರಾಮ ಬಾಣ ತುಳಸಿ, ಮತ್ತು ಇದು ನುಗ್ಗೆ ಸೊಪ್ಪಿನ ಎಲೆಯ ಪುಡಿ, ಮೊಸರಿಗೆ ಆಲಮ್ ಹಾಕಿದೆ, ಪನ್ನೀರ ಎಲೆಯ ಪುಡಿ, I mean paneer ರೋಸಿನ ಪುಡಿ, ಅದು ನಮ್ಮ ಆಯುರ್ವೇದದಲ್ಲಿ ಅವೈಲಬಲ್ ಇದೆ. ನಾ ಹೇಳೋದೆಲ್ಲ ನೀವು ರಾ ಫಾರ್ಮಲ್ಲಿ ತಂದು ಮಾಡಿಟ್ಕೊಳ್ಬೋದು. ಓಕೆ, ಸೊ ಇದೊಂದು 8 ನಿಮಿಷ ಆಗಲಿ, ಆಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಇನ್ನೇನಾದ್ರು ಡೌಟ್ಸು ಕ್ಯೂರೀಸ್ ಇದ್ದರೆ let me know. Friends, 8 minutes ಆಗಿದೆ, ನೀವು ಬೇಕಾದ್ರೆ ಸೆಮಿ ಡ್ರೈ ಇರ್ಬೋದು. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ. ನಾ ಹೇಳ್ದಂಗೆ ಯಾವುದು ವಾಸಿಯಾಗಲ್ಲ, ಯಾವುದಕ್ಕೂ ಸೊಲ್ಯೂಷನ್ ಇಲ್ಲ ಅಂತ ಇಲ್ಲ. It will take time. Quality of the product, consistency, patch test, ಇದು ಮೂರೇ ಬೇಕು ನಿಮಗೆ ಆಯುರ್ವೇದದಲ್ಲಿ. ಇನ್ನೇನು ಕೇಳಲ್ಲ ಆಯುರ್ವೇದ ನಿಮ್ಮ ನಂಬಿಕೆ. ಈಗ ಭವ್ಯ ಮ್ಯಾಮೇ ತಗೊಳ್ಳಿ, ಅವರೊಂದು ನರ್ಸ್ ಆಗಿ ಅವ್ರಿಗೆಷ್ಟು ಕಡೆ ಡಾಕ್ಟರ್ಸ್ ಗೊತ್ತಿರ್ತಾರೆ. ಹಂಗಂತ ಅವ್ರು ಮಾಡೋಕ್ಕಾಗಲ್ಲ ಅಂತಲ್ಲ, ಇದು ಪುರಾತನ ಸಾವಿರಾರು ವರ್ಷ ಇತಿಹಾಸ ಇದೆ. ಫಾರಿನರ್ಸ್ ಎಲ್ಲ ಬಂದಿಲ್ಲಿ ಇದೆಲ್ಲ ಮಾಡಿಸ್ಕೊಂಡು ಹೋಗ್ತಾರೆ, ಆಯಿತಾ? ಕನ್ಸಿಸ್ಟೆನ್ಸಿ ಇದು ನಮ್ಮ ರೂಟ್ಸ್ದು. ಆಯುರ್ವೇದ ಅನ್ನೋದು ನಮ್ಮ ಕಲ್ಚರ್ ಇದು. ಎಸ್ಪೆಷಲಿ ಸೌತ್ ಇಂಡಿಯನ್ಸ್ಗೆ ವರದಾನ ಅಂತಲೇ ಹೇಳ್ತೀನಿ ಇದು ಆಯುರ್ವೇದ.
ಈಗ ಫಾರಿನ್ ಕಂಟ್ರೀಸಲ್ಲೆಲ್ಲ ಸ್ಕಿನ್ ವೈಟ್ನಿಂಗು ಅದು ಇದು ಮಾಡಬೇಕಂದ್ರೆ ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ. ನಮ್ಮದೇನು 100 ರೂಪಾಯಲ್ಲೇ ಮುಗಿದೋಗುತ್ತೆ ಕೆಲಸ. ಅದು ಸೈಡ್ ಎಫೆಕ್ಟ್ಸ್ ಇರಲ್ಲ, ಯಾಕಂದರೆ ಪ್ಯಾಚ್ ಟೆಸ್ಟ್ ಮಾಡು ಅಂತ ಹೇಳ್ತೀವಿ ನಾವು ಅಲ್ವಾ. ಸೊ ಆ ನಿಟ್ಟಿನಲ್ಲಿ ಸುಮಾರು ಜನ ನಮಗೆ ಸಬ್ಸ್ಕ್ರೈಬರ್ ಆಗಿದ್ದಾರೆ ಈ ಚಾನಲ್ಗೆ. ನಾ ಹೇಳೋದು ಮೂರೇ ವಿಷಯ: patch test, consistency, selection of products. ನಿಮ್ಗೆ ಆಯುರ್ವೇದ ತಗೊಳಕ್ಕೆ ಇಷ್ಟ ಇಲ್ಲ ಅಂದರೆ ಏನೂ ಫೋರ್ಸ್ ಇಲ್ಲ, ರಾ ಫಾರ್ಮಲ್ಲಿ ತೊಗೊಂಬಂದು ಪುಡಿ ಮಾಡ್ಕೊಳ್ಳಿ, ನೀವೇ ನಿಮ್ಮ ಕಣ್ಣೆದುರಿಗೆ ಪುಡಿ ಮಾಡ್ಕೊಳ್ಳಿ, ಆಯಿತಾ? ಅಷ್ಟೇ. ಬಟ್ ಸುಮಾರು ಜನ ಬೈ ಮಾಡ್ತಿದ್ದಾರೆ. ಒಬ್ಬರು ಲವ್ ಫ್ಯಾಮಿಲಿ ಅಂತ ಅನ್ಸುತ್ತೆ ಅವ್ರ ಐಡಿ. ಮ್ಯಾಮ್ 4 ದಿನ ಆಗಿದೆ ನೀವು ಆರ್ಡ್ರ್ ಮಾಡಿ ಅಂತ ಹೇಳ್ತೀರಾ. ಹಾಸನ್ಗೆ ಮತ್ತು ಕೊಡಗುಗೆ 15 ದಿನ ತೊಗೊಂಡಿದ್ದಾರೆ. ನನಗೇನಾದ್ರು ಆರ್ಡ್ರ್ ಮಾಡಿದರೆ ನನಗೊಂದು 2 3 3 4 ದಿನ ಆದರೂ ಆಗುತ್ತೆ. I think more than 5 days ಆಗುತ್ತೆ ನನಗೆ. ಸೊ ಸ್ವಲ್ಪ ಟೈಮ್ ಇದಾಗಿರ್ಬೋದು ಅಷ್ಟೇ ಅವ್ರದ್ದು. ದುಡ್ಡಿಗೆ ನಾನು ಗ್ಯಾರಂಟಿ, ಪದೇ ಪದೇ ಎಲ್ಲ ವೀಡಿಯೋಲೂ ಹೇಳ್ತೀನಿ. ನಾನು ಅಷ್ಟು ಈಸಿಯಾಗಿ ಯಾರನ್ನೂ ನಂಬಲ್ಲ. ಬಟ್ ಆಯುರ್ವೇದ ಅವರು ನಮ್ಮ ಜೊತೆ 8 ತಿಂಗಳಿದ್ದಾನೆ, 9ನೇ ತಿಂಗಳು ಈ ನವಂಬರ್ ಬಂದರೆ. ಸೊ ನಮ್ಮದು ಅವ್ರದ್ದು ಜರ್ನಿ ನಡೀತಿದೆ, ಆಯಿತಾ? ನಿಮ್ಮ ದುಡ್ಡು ಎಲ್ಲೂ ಹೋಗಲ್ಲ, ಸ್ವಲ್ಪ ಟೈಮ್ ತೊಗೊಂಡು. ನನಗೂ ಅಷ್ಟೇ ಒಂದು ವಾರ ತೊಗೊಳುತ್ತೆ ಆಲ್ಮೋಸ್ಟ್ ಬರೋದಕ್ಕೆ ಅದು, ಓಕೆನಾ? ಎಲ್ಲೂ ಹೋಗಲ್ಲ ನಿಮ್ಮ product. So clarity of skin ಏನೂ ಹೇಳೋದು ಬೇಡ ಅಲ್ವಾ? ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಇವತ್ತಿನ ವೀಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ, ಅವ್ರಿಗೂ ವಾಸಿಯಾಗಲಿ. ಏನೋ 100 ರೂಪಾಯಿಗೆ ನೀವು ಇಟ್ಕೊಂಡ್ರೆ, ಒಂದು ಹೊರಗಡೆ ಹೋದಾಗ ಒಂದು 100 ರೂಪಾಯಿ ತೊಗೊಂಡೋದ್ರೆ ಅದು ಯಾವ ಲೆಕ್ಕಕ್ಕೂ ಇರೋಲ್ಲ. ನಿಮಗೊಂದು ಬುಟ್ಟಿಯಷ್ಟು ತರಕಾರಿನೂ ಬರೋಲ್ಲ. ಬಟ್ ನಮ್ಮ ಆಯುರ್ವೇದಿಕ್ ಬ್ರ್ಯಾಂಡ್ಸ್ ಬರುತ್ತೆ, ಪ್ರಾಡಕ್ಟ್ಸ್ ಬರುತ್ತೆ, 20 ರೂಪಾಯಿ, 30 ರೂಪಾಯಿ, 40 ರೂಪಾಯಿ, 50 ರೂಪಾಯಿಂದ ಅಲ್ವಾ? ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ. ಕಂಟೆಂಟ್ ಇಷ್ಟ ಆದಲ್ಲಿ ಹೈಪ್ ಮಾಡಿ ಅಂತ ಹೇಳ್ತಾ ಪ್ಯಾಡಿ ಮ್ಯಾಮ್ಗೆ ಮತ್ತು ನಮ್ಮ ಭವ್ಯ ಮ್ಯಾಮ್ಗೆ ಆಲ್ the best ಅಂತ ಹೇಳ್ತೀನಿ. ನನಗೆ ಈಗಲೂ ನೆನಪಿದೆ, ಭವ್ಯ ಮ್ಯಾಮ್ ನನಗೆ ಸುಮಾರು 1.5 ತಿಂಗಳು 2 ತಿಂಗಳು ಮುಂಚೆ ನನಗೆ ಸಬ್ಸ್ಕ್ರೈಬರ್ ಆದರು. ನಾನು ಕೊಡಗೋಳೆ ಶಶಿ ಅವ್ರು ಮ್ಯಾಮ್ ಹೇಳಿದರು ಅಂತ ನನಗೆ ಕಮೆಂಟ್ ಹಾಕಿದ್ದು ಈಗಲೂ ನನಗೆ ನೆನಪಿದೆ. ನಿಮಗೆ ತುಂಬ ಬೇಗ ವಾಸಿಯಾಗಿದೆ. ಅದು ಸಕ್ಸಸ್ಫುಲ್ಲಾಗಿ ಪಿಗ್ಮೆಂಟೇಷನ್ ವಾಸಿಯಾಗೋದು ಅಂದರೆ it's not A joke ಅಲ್ವಾ? ಸೊ ನೀವು ನಮ್ಮಂಗೆ consistency, selection of products, patch ಟೆಸ್ಟಲ್ಲಿ ಬಂದಿದ್ದೀರಾ ಅಂತ ಪ್ರೂವ್ ಮಾಡಿ ತೋರಿಸಿದ್ದೀರಾ. ಓಕೆ, ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ, ಹೋಗ್ಬರಲ್ಲ. Thank you for watching.